ನಮಸ್ಕಾರ ಸ್ನೇಹಿತರೆ, Krushi Baduku two double four YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಶುಂಠಿ ಮಾರುಕಟ್ಟೆ ಯಾವ ಥರ ಇದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಒಂದು ಇತ್ತೀಚೆಗೆ ಒಂದು ಶುಂಠಿ ಬೆಲೆ ಏರಿಕೆಯೂ ಕಾಣ್ತಾ ಇಲ್ಲ ಅಥವಾ ಇಳಿಕೆಯೂ ಕಾಣ್ತಾ ಇಲ್ಲ, ಒಂದು ಯಥಾಸ್ಥಿತಿಯಾಗಿಯೂ ಇಲ್ಲ. ಯಾಕಂದರೆ ಒಂದು ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಲಿಲ್ಲ ಅಂದಂಗೆ ಈ ಥರ ಒಂದು ವಾತಾವರಣ ಸೃಷ್ಟಿಯಾಗಿರೋದ್ರಿಂದ ಕಾರಣ ಏನಂತಂದರೆ, ಸ್ವಲ್ಪ ಎಲ್ಲರೂ ಒಂದೇ ಸಾರಿ ಶುಂಠಿ ಕೀಳ್ತಾ ಇರೋದ್ರಿಂದ ಸ್ವಲ್ಪ ಏನದು ರೇಟಿನ ವೇರಿಯೇಷನ್ ಆಗ್ತಾಯಿದೆ. ಮತ್ತೊಂದು ಏನಪ್ಪ ಅಂತಂದರೆ, ಈ ದಲ್ಲಾಳಿಗಳಿಂದ ಅದು ಒಂದು ಸ್ವಲ್ಪ ರೇಟ್ ಕಡಿಮೆ ಆಗ್ತಾ ಇರೋದ್ರಿಂದ ಹೀಗಾಗಿ ಇವತ್ತಿನ ಒಂದು ಒಂದು ಮಾರ್ಕೆಟ್ ಯಾವ ಥರ ಇದೆ ಅನ್ನೋ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ. ಒಂದು ಮೇನ್ ಮೇನ್ ಆಗಿರುವಂಥ ಒಂದು ಮಾರ್ಕೆಟ್ ಮಾತ್ರ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಅನಿಸಿದರೆ ನಿಮ್ಮ ಕೆಳಗಡೆ ಒಂದು ನಿಮ್ಮ ಒಂದು ಏರಿಯಾದಲ್ಲಿ ಅಥವಾ ನಿಮ್ಮ ಒಂದು ತಾಲೂಕಲ್ಲಿ ಯಾವ ಥರ ಒಂದು ಬೆಲೆ ಇದೆ ಅಂತೇಳಿ ಸಂಪೂರ್ಣವಾಗಿ ಒಂದು ಕಮೆಂಟ್ ಮೂಲಕ ನೀವೊಂದು ರೇಟ್ ಬಗ್ಗೆ ನನಗೊಂದು ನೀವೊಂದು ಮೆಸೇಜ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ಹಾಸನ ಮಾರ್ಕೆಟಿಂದ ಸ್ಟಾರ್ಟ್ ಮಾಡೋಣ. ಹಾಸನಲ್ಲಿ ಇವತ್ತು ಏನು ಹೊಸ ಶುಂಠಿ, ಒಂದು ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಇವತ್ತಿನ ಒಂದು ಹೊಸ ಶುಂಠಿ ಮಾರುಕಟ್ಟೆ ದರ ಕಾಣ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಮೈಸೂರಲ್ಲಿ ನೋಡೋದಾದರೆ ಸ್ನೇಹಿತರೆ, ಮೈಸೂರಲ್ಲಿ ಇವತ್ತು ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರು ಐವತ್ತು ರೂಪಾಯಿ ತನಕ, ಎಂಟು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಒಂದು ಸ್ವಲ್ಪ ಒಂದು ಐವತ್ತು ರೂಪಾಯಿಯನ್ನು ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾವೇರಿ ಮಾರ್ಕೆಟ್ ನೋಡೋದಾದರೆ, ಹಾವೇರಿಯಲ್ಲಿ ಇವತ್ತು ಪ್ರತಿ ಒಂದು ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಚೆನ್ನಾಗಿರುವಂಥ ಶುಂಠಿಗೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಒಂದು ಹೊಸ ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು, ಚೆನ್ನಾಗಿರುವಂಥ ಶುಂಠಿಗೆ. ಹಾಗೆ ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಮುಂಡಗೋಡದಲ್ಲಿ ಮುಂಡಗೋಡದಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ಎರಡು ಸಾವಿರದ ಆರುನೂರ ಐವತ್ತರ ತನಕನೂ ಚೆನ್ನಾಗಿರುವಂಥ ಶುಂಠಿ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಅದು ರೇಗುಡಿ ಶುಂಠಿ ನಾನು ಹೇಳ್ತಾ ಇರೋದು.
ಈಗಿರುವಂಥ ಹೇಳಿರುವಂಥ ಏನೋ ಒಂದು ದರ ಇದೆಯಲ್ಲ, ಅದು ರೇಗುಡಿ ಶುಂಠಿಗೆ ಮಾತ್ರ ಈಗಿನ ಒಂದು ದರ ಹೇಳಿರೋದು. ಹಾಗೆ ಶಿವಮೊಗ್ಗ ಮಾರ್ಕೆಟಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಇವತ್ತು ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರು ತನಕ ಇವತ್ತಿನ ಒಂದು ಹೊಸ ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಅಲ್ಲಿ ಚೆನ್ನಾಗಿರುವಂಥ ಶುಂಠಿ ಸ್ವಲ್ಪ ಬೆಲೆ ಕಂಡದ ಅಂತ ಹೇಳ್ಬೋದು. ಹಾಗೆ ಮಡಿಕೇರಿಯಲ್ಲಿ ನೋಡೋದಾದರೆ ಮಡಿಕೇರಿಯಲ್ಲಿ ಇವತ್ತು ಹೊಸ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಆಲ್ಮೋಸ್ಟ್ ಈಗೆಲ್ಲ ಹೊಸ ಶುಂಠಿಗಳಿದಾವೆ, ಹಳೆ ಶುಂಠಿಗಳು ಯಾರೂ ಇಟ್ಕೊಂಡಿಲ್ಲ ಅನಿಸ್ತದೆ. ಈಗಿನ ಒಂದು ಹೊಸ ಶುಂಠಿ ಮಾರ್ಕೆಟ್ ನಾನು ಹೇಳ್ತಾ ಇರೋದು. ಮಡಿಕೇರಿಯಲ್ಲಿ ಇವತ್ತು ಎರಡು ಸಾವಿರದ ಆರುನೂರಿಂದ ಎರಡು ಸಾವಿರದ ಏಳ್ನೂರ ಐವತ್ತರ ತನಕ ಒಂದು ಚೆನ್ನಾಗಿರುವಂಥ ಶುಂಠಿ ಎರಡು ಸಾವಿರದ ಎಂಟುನೂರು ತನಕನೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಕೋಲಾರದಲ್ಲಿ ನೋಡೋದಾದರೆ ಕೋಲಾರಲ್ಲಿ ಇವತ್ತು ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರ ಐವತ್ತರ ತನಕ ಇವತ್ತಿನ ಒಂದು ಕೋಲಾರ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಬೆಂಗಳೂರಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಬೆಂಗಳೂರಲ್ಲಿ ಇವತ್ತು ವಾಷಿಂಗ್ ಶುಂಠಿ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಒಂದು ಬೆಂಗಳೂರು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಅಲ್ಲಿ ಚೆನ್ನಾಗಿರುವಂಥ ಶುಂಠಿ ಇವತ್ತು ಮೂರು ಸಾವಿರ ರೂಪಾಯಿ ತನಕನೂ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಈಗ ಮತ್ತೊಂದು ಮಾರ್ಕೆಟ್ ನೋಡೋ ಸ್ನೇಹಿತರೆ, ಅದು ರಾಮನಗರ. ಅಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ನಿಮ್ಮ ಒಂದು ತಾಲೂಕಲ್ಲಿ ಅಥವಾ ನಿಮ್ಮ ಒಂದು ಏರಿಯಾದಲ್ಲಿ ಯಾವ ಥರ ಒಂದು ಶುಂಠಿ ದರ ಇದೆ ಇವತ್ತಿಂದ ಅನ್ನೋದನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.